ಬದುಕಿಗಾಗಿ ಒಂದು ಕಡೆ ನಿಲ್ಲದೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಅಲೆಯುವ ಇವರಿಗೆ ಸರ್ಕಾರದಿಂದ ಸಿಗುವ ಸವಲತ್ತುಗಳ ಬಗ್ಗೆ ಅರಿವಿಲ್ಲ. ಇವರಿದ್ದಲ್ಲಿ ವಿಶೇಷ ಕ್ಯಾಂಪ್ ಮಾಡಿ ಇವರಿಗೆ ಅರಿವು ಮೂಡಿಸಿ ಸಮಸ್ಯೆಗಳನ್ನು ಇತ್ಯರ್ಥಪಡಿಸುವಂತೆ ಪರಿಶಿಷ್ಟ ಜಾತಿ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಜಿ.ಪಲ್ಲವಿ ಅಧಿಕಾರಿಗಳಿಗೆ ಸೂಚಿಸಿದರು. ಶಿಡ್ಲಘಟ್ಟ ತಾಲೂಕಿನ ಎಚ್ ಕ್ರಾಸ್ ಹೊರವಲಯದಲ್ಲಿ ನೆಲೆಸಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಜನಾಂಗದವರನ್ನು ಅಧಿಕಾರಿಗಳೊಂದಿಗೆ ಭೇಟಿ ಮಾಡಿ ಅವರೊಂದಿಗೆ ಚರ್ಚಿಸಿದರು. ಸ್ವಂತ ಮನೆ, ನಿವೇಶನ ಇಲ್ಲ. ಇವೆಲ್ಲ ಸವಲತ್ತುಗಳನ್ನು ಪಡೆಯಲು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಇನ್ನಿತರೆ ದಾಖಲೆಗಳು ಇಲ್ಲ. ಇದರಿಂದ ಸಾಲ ಸಿಗೋಲ್ಲ, ಸರ್ಕಾರದ ಸವಲತ್ತುಗಳು ಸಿಗುತ್ತಿಲ್ಲ ಎಂದು ಸಮಸ್ಯೆಗಳನ್ನು ಹೇಳಿಕೊಂಡರು. ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿದ್ದೇವೆ, ಅಲ್ಲೂ ಸೂಕ್ತ ದಾಖಲೆಗಳನ್ನು ಒದಗಿಸಲು ನಮ್ಮಿಂದ ಸಾಧ್ಯವಾಗುತ್ತಿಲ್ಲ ಎಂದು ಅವಲತ್ತುಕೊಂಡರು. ಬದುಕಿಗಾಗಿ ಮಾಡಿಕೊಂಡ ಕೆಲಸ ಕಾರ್ಯ, ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ, ಸರ್ಕಾರದಿಂದ ಸಿಗುತ್ತಿರುವ ಸವಲತ್ತುಗಳ ಬಗ್ಗೆ ಅವರೊಂದಿಗೆ ಚರ್ಚಿಸಿ ಮಾಹಿತಿ ಹಂಚಿಕೊಂಡರು. ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಅಲೆಮಾರಿ ಸಮುದಾಯದ ಮಕ್ಕಳಿಗೆ ಯಾವುದೇ ವಸತಿ ಶಾಲೆಯಲ್ಲಾಗಲಿ ಪ್ರವೇಶ ಪರೀಕ್ಷೆ ಇಲ್ಲದೆ ಶೇಕಡ 10ರಷ್ಟು ನೇರ ಪ್ರವೇಶ ನೀಡಲಾಗುವುದು. ಅಲ್ಲಿ ಉಚಿತ ಹಾಗೂ ಉತ್ತಮ ಊಟ, ವಸತಿ, ಶಿಕ್ಷಣ ಇನ್ನಿತರೆ ಸವಲತ್ತುಗಳನ್ನು ಸಿಗಲಿವೆ. ಅಲ್ಲಿಗೆ ತಮ್ಮ ಮಕ್ಕಳನ್ನು ಸೇರಿಸಿ ಎಂದ ಜಿ.ಪಲ್ಲವಿ ಅವರು, ಅನೇಕ ಪೋಷಕರು ತಮ್ಮ ಮಕ್ಕಳನ್ನು ಇಂತಹ ವಸತಿ ಶಾಲೆಗಳಿಗೆ ಸೇರಿಸಲು ಹಿಂದೇಟು ಹಾಕುತ್ತಾರೆ ಮತ್ತು ಸೇರಿಸಲು ಅವರಿಗೆ ಒಂದೊಮ್ಮೆ ಇಚ್ಛೆ ಇದ್ದರೂ ಅದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಹಾಗಾಗಿ ಇಲ್ಲಿನ ಪೋಷಕರನ್ನು ವಸತಿ ಶಾಲೆಗಳಿಗೆ ಕರೆದೊಯ್ಯುವ ವಸತಿ ಶಾಲೆಗಳ ವಾತಾವರಣ, ಅಲ್ಲಿ ಸಿಗುವ ಸವಲತ್ತುಗಳು, ಅಲ್ಲಿ ಮಕ್ಕಳ ಕಲಿಕೆಯನ್ನು ತೋರಿಸಿ ಆಗ ಇವರಿಗೆ ತಮ್ಮ ಮಕ್ಕಳನ್ನು ವಸತಿ ಶಾಲೆಗೆ ಸೇರಿಸಬೇಕೆಂಬ ಬಯಕೆ ಹೆಚ್ಚುತ್ತದೆ ಮತ್ತು ಪ್ರವೇಶ ಮಾಡಿಸಲು ಅಗತ್ಯ ಮಾರ್ಗದರ್ಶನ, ಸಲಹೆ ಸೂಚನೆ ನೀಡಿ ಎಂದು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು. ಹಾಗೆಯೇ ಸಾಕಷ್ಟು ಮಂದಿಗೆ ಆಧಾರ್ ಕಾರ್ಡ್ ಇನ್ನಿತರೆ ದಾಖಲೆಗಳು ಇಲ್ಲವಾಗಿದ್ದು ಇಲ್ಲಿಯೇ ಕ್ಯಾಂಪ್ ಮಾಡಿ ಅವರಿಗೆ ಅಗತ್ಯವಾದ ಮತ್ತು ಸಾಧ್ಯವಾಗುವ ದಾಖಲೆಗಳನ್ನು ನೀಡುವ ಕೆಲಸ ಮಾಡಿ ಎಂದು ಗ್ರೇಡ್ 2 ತಹಶೀಲ್ದಾರ್ ಪೂರ್ಣಿಮಾರವರಿಗೆ ಸೂಚಿಸಿದರು. ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯ ಹಕ್ಕಿಪಿಕ್ಕಿ ಕಾಲೋನಿಗೆ ಭೇಟಿ ನೀಡಿದ ಜಿ.ಪಲ್ಲವಿ ಅವರಿಗೆ ಅಲ್ಲಿನ ವಾಸಿಗಳು ತಮ್ಮ ಹೆಸರಿನ ಜಮೀನಿನ ಪಹಣಿ ಇದೆ, ಆದರೆ ಬ್ಯಾಂಕ್ನಿಂದ ಸಾಲ ಇನ್ನಿತರೆ ಸವಲತ್ತುಗಳನ್ನು ಪಡೆದುಕೊಳ್ಳಲು ಹೋದಾಗ ಅಲ್ಲಿ ಪಹಣಿಯಲ್ಲಿ ಸರ್ಕಾರದ್ದು ಎಂದು ಬರುತ್ತಿದೆ, ಇದರಿಂದ ನಾವು ಯಾವುದೇ ಸವಲತ್ತುಗಳನ್ನು ಪಡೆದುಕೊಳ್ಳಲು ಆಗುತ್ತಿಲ್ಲ ಎಂದು ಸಮಸ್ಯೆಯನ್ನು ಹೇಳಿಕೊಂಡರು. ಈ ಬಗ್ಗೆ ಕ್ರಮ ವಹಿಸಿ ಸಮಸ್ಯೆ ಬಗೆಹರಿಸುವಂತೆ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿ.ಪಲ್ಲವಿ ಅವರು ಅಲೆಮಾರಿ ಸಮುದಾಯದವರನ್ನು ಭೇಟಿ ಮಾಡಿ ಮಾಹಿತಿ ಪಡೆದುಕೊಳ್ಳಲು ಎಚ್ ಕ್ರಾಸ್ ಗ್ರಾಮ ಪಂಚಾಯಿತಿ ಪಿಡಿಒ ಅವರಿಗೆ ಕಾದು ಕುಳಿತುಕೊಳ್ಳುವಂತಾಯಿತು. ಅಧಿಕಾರಿಗಳೊಂದಿಗೆ ನಿಗಮದ ಅಧ್ಯಕ್ಷ ಎಚ್ ಕ್ರಾಸ್ಗೆ ಬಂದಾದರೂ ಅಲೆಮಾರಿಗಳು ನೆಲೆಸಿರುವ ಜಾಗ ತಿಳಿಯಲಿಲ್ಲ. ಪಿಡಿಒ ಅವರು ಬರಬೇಕಿತ್ತಾದರೂ ಸಮಯಕ್ಕೆ ಅವರು ಬರಲಿಲ್ಲ. ಇದರಿಂದ ಕೆಲಕಾಲ ಕಾದು ನಂತರ ಸ್ಥಳೀಯರ ನೆರವಿನಿಂದ ಸ್ಥಳಕ್ಕೆ ತೆರಳುವಂತಾಯಿತು. ಕೊನೆಗೆ ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಂದ ಕರೆ ಮಾಡಿಸಿದ ಮೇಲೆ ಪಿಡಿಒ ಪ್ರಶಾಂತ್ ಸ್ಥಳಕ್ಕೆ ಬರುವಷ್ಟರಲ್ಲಿ ಆಯೋಗದ ಅಧ್ಯಕ್ಷರ ಭೇಟಿ ಕಾರ್ಯಕ್ರಮ ಅಂತಿಮ ಹಂತಕ್ಕೆ ಬಂದಿತ್ತು.
ನನ್ನ ಅಮ್ಮಂದು ಆಯಮ್ಮನ.
ಸ್ಕೂಲ್ಗೆ ಹೋಗ್ತೀನಿ ಮೇಡಮ್.
ಮನೆಯವರು ಎಷ್ಟನೇ ಕ್ಲಾಸು? ಸ್ಕೂಲ್ ಹೋಗ್ತಾ ಇದೆಯಾ?
Government school.
Government ಸ್ಕೂಲಾ? ಇವ್ರ ಅಪ್ಪ ಅಮ್ಮ ಯಾರು?
ನಾನೇ ಮೇಡಮ್.
ಅಪ್ಪ ಇಲ್ವಾ? ನೀನೇನು ಕೆಲಸ ಮಾಡ್ತೀಯಮ್ಮ? ಬನ್ನಿ.
ವ್ಯಾಪಾರ ಹೋಗ್ತೀನಿ ಮೇಡಮ್.
ಏನು ವ್ಯಾಪಾರ ಮಾಡ್ತೀಯಾ? ಹಾಂ, ಕೂದಲು ವ್ಯಾಪಾರ, ಸ್ಟೇಷ್ನರಿ.
ಕೂದ್ಲು
ಬರೀ ಕೂದಲೇನಾ?
ಅದೇ.
ಎಲ್ಲಿ ಮಾಡ್ತೀಯ?
ಕೆಲ್ಸಕ್ಕೆ ಹೋಗ್ತೀನಿ.
ಏನು ಕೆಲಸ?
ಸೇಬೆಕಾಯಿ ಹಾಕ್ಬೇಕು.
ಸೇಬೆಕಾಯಿ ಕಿತ್ತದಕ್ಕೆ ಕೃಷಿ ಕಾರ್ಮಿಕರು.
ಏನು ಮಾಡೋದು?
ಸರಿ, ನೀನು ಯಾವ ಜಾತಿಮ್ಮ?
ಸಣ್ಣ.
ಚಂದಾಸ್ರು. ಈಗ ನೀವೆಲ್ಲ ಅವಾಗೆಲ್ಲ ಧಾರ್ಮಿಕ ಭಿಕ್ಷಾಟನೆ ಮಾಡ್ತಿದ್ರಲ್ಲ, ಇದು ಗೋಪಾಲ್ ಬುತ್ತಿ ಇಟ್ಕೊಂಡು, ಅದೆಲ್ಲ ಮಾಡಲ್ವಾ?
ಇವಾಗಿಲ್ಲ.
ವ್ಯಾಪಾರಕ್ಕೆ ಹೋಗ್ತೀರಾ?
ಆ ವ್ಯಾಪಾರ ನೀನು ಮಾಡೋ ವ್ಯಾಪಾರ ತಂದು ತೋರಿಸು ಮೇಡಮ್ ಕೊಡಕ್ಕೆ.
ನಿಮ್ಮ ಮನೆಯವ್ರು ಏನಾಯ್ತು?
ಅವ್ರು ತೀರೋದ್ರು ಮೇಡಮ್.
ಒಬ್ಳೆ ಮಗಳ?
ಇವು ಮೂವರು ಮಗಳು.
ಮೂರು ಜನ ಹೆಣ್ಮಕ್ಳ? ನೀನು ಶಾಲೆಗೆ ಹೋಗ್ತಿದ್ಯಾ ಪುಟ್ಟಿ? ಎಷ್ಟನೇ ಕ್ಲಾಸು? ಇನ್ನೊಬ್ರು ಎಲ್ಲಿ?
ಆಗಲ್ಲ.
ಪರ್ಸೆಂಟ್ ಡೈರೆಕ್ಟ್ ಆಗಿ ವಸತಿ ಶಾಲೆಗಳು ಸೇರಿಸ್ಕೊಂಡಿದ್ದೀವಿ. I mean over all ಆಗಿ ಇವ್ರಿಗೆ ಎಸ್ಪೆಷಲಿ ಅಲೆಮಾರಿಗೆ 10% ಮೇಡಮ್. ಬೇರೆದೆಲ್ಲ ಸೇರಿ 50% ನಾವು ನೇರವಾಗಿ ಅಡ್ಮಿಷನ್ ಮಾಡ್ಕೊಳಕ್ಕೆ ಅವಕಾಶ ಇದೆ madam.
Okay, without exam.
Without exam madam. So ಅಲ್ಲೆಲ್ಲ ಒಳ್ಳೆ ಸೌಕರ್ಯಗಳಿದಾವೆ, ಒಳ್ಳೆ ವಿದ್ಯೆ ಇದೆ.
ಅದನ್ನೇ ಕೇಳೋಣ ಅಂತ ಮಾಡಿದೆ. ನೀನು ಶಾಲೆಗೆ ಹೋಗ್ತಿದ್ಯಪ್ಪ? ಹಾ, ಯಾವ ಸ್ಕೂಲು? ಎಷ್ಟನೇ ಕ್ಲಾಸು? ಹೌದಾ? ನಿಮ್ಮ ಊಟಕ್ಕೆ, ಬಟ್ಟೆಗೆ ಎಲ್ಲ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಥರ ನಮ್ಮ SC ST ಅಲೆಮಾರಿ ಮಕ್ಕಳಿಗೆ ಅಂತಾನೆ ಹಾಸ್ಟೆಲಲ್ಲಿ ಎಲ್ಲ ಸೌಲಭ್ಯ ಇದೆ. ಇವರಿಗೆ ಪ್ರವೇಶ ಪರೀಕ್ಷೆ ಇಲ್ಲ, 10%ರಷ್ಟು ಇವರಿಗೆ ಮೀಸಲಾತಿ ಇದೆ. ಅಲ್ಲಿ ಕಳಿಸಿದ್ರೆ ಮಕ್ಕಳಿಗೆ ಒಳ್ಳೆ ಊಟ, ಒಳ್ಳೆ ಬಟ್ಟೆ, ಆರೋಗ್ಯಕರವಾದ ಒಂದು ವಾತಾವರಣ, ಇಂಗ್ಲಿಷ್ ಮೀಡಿಯಂ ಶಾಲೆ ಹೇಳ್ಕೊಡ್ತಾರಲ್ಲಿ. ನಿಮ್ಗೂ ತೊಂದರೆ ಇರಲ್ಲ. ನೀವು ಬೇಕಾದ್ರೆ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ಬೋದು. ನೀನೇನು 1 ರೂಪಾಯಿ ಕಟ್ಟೋ ಹಾಗಿಲ್ಲ ಶಾಲೆಗೆ. ಮಕ್ಕಳನ್ನ ಹಾಸ್ಟೆಲಿಗೆ ಸೇರಿಸು ಒಂದ್ಸರಿ ಬೇಕಂದ್ರೆ. ಈ ತರ ಹೆಣ್ಮಕ್ಳನ್ನ ಏನಂದ್ರೆ ನಮ್ಮಲ್ಲಿ ಹೆಣ್ಮಕ್ಳು ಮಕ್ಕಳನ್ನ ಹೊರಗಡೆ ಬಿಡ್ಲಿಕ್ಕೆ, ಹಾಸ್ಟೆಲ್ ಬಿಡ್ಲಿಕ್ಕೆ ಹೆದರ್ಕೊತಾರೆ, ಹಂಚ್ಕೊಂತಾರೆ. ಅವ್ರ ತಾಯಿಂದಿರ್ನ ಪೋಷಕರನ್ನ ಕರ್ಕೊಂಡೋಗಿ ಹಾಸ್ಟೆಲ್ನ ತೋರಿಸಿ.
Yes madam.
ತೋರಿಸ್ಬಿಟ್ಟು, ಯಾಕಂದ್ರೆ ಇವ್ರು ಕೂಲಿಗೆ ಅಂತ ಆಚೆ ಹೋಗ್ತಾರೆ, ಮಕ್ಕಳು ಏನೇನೋ ಮಾಡ್ತಾ ಇರ್ತಾರೆ. ಅದಾಕ್ಕೊಡ್ದು ಸೌಲಭ್ಯ ಇದೆಯಲ್ಲ, ಅದನ್ನು ಬಳಸ್ಕೊಳ್ಳಿ. ಕರ್ಕೊಂಡೋಗಿ ತೋರಿಸಿ ಪೋಷಕರಿಗೆ ಒಂದ್ಸರಿ ತೋರ್ಸಿ.
ಎಕರೆಯಲ್ಲಿ ಇದೆ ರೆಸಿಡೆನ್ಷಿಯಲ್ ಸ್ಕೂಲು ಎಲ್ಲ, ನರ್ಸರಿ ಎಲ್ಲ ಮೆಡಿಕಲ್.
ಇಲ್ಲ ಮೇಡಮ್, ನಾವು ಒಂದು ಮೂರು ಜನ ಸಾಹೇಬ್ರ ಹತ್ರ ಬಂದು ಮೀಟ್ ಮಾಡಿದ್ವಿ. ಪಾಪ ಅಲ್ಲೇ ಕೊಟ್ಬಿಟ್ರು, ಹೇಳ್ಬಾರ್ದು ಅವ್ರ ಮುಂದೆ.
ಎಲ್ಲಿ ಬೇಕೋ ಅಲ್ಲಿ ವ್ಯವಸ್ಥೆ ಮಾಡ್ಕೊಟ್ಟಾರೆ.
ಆದ್ರೆ ಅವರಿಗೆ ಆನ್ಲೈನ್ ಅಲ್ಲಿ ಅರ್ಜಿ ಹಾಕ್ಬೇಕು ಅನ್ನೋದು ಅರಿವಿಲ್ಲ. ತಾವು ಅವೇರ್ ಮಾಡಿ. ಆನ್ಲೈನ್ ಅರ್ಜಿ ಹಾಕೋ ಟೈಮ್ನಲ್ಲಿ ನಮ್ಮ ಏಡಿ ಇಲ್ಲಿ ನೀವು ಇಲ್ಲಿ ಬಂದು ಇವ್ರಿಗೆ ಜಾಗೃತಿ ಮೂಡಿಸಿ ಆನ್ಲೈನ್ ಮಾಡಿಸ್ಬೇಕು. ಆನ್ಲೈನ್ ಅರ್ಜಿಗೆ ಹೋಗೋ ಇಚ್ಛಾಶಕ್ತಿ ಇದೆ ಮತ್ತೆ ತೊಂದರೆ ಇದೆ ಅಂತ ಅವ್ರನ್ನೆಲ್ಲ ಸೇರಿಸ್ಲಿಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಿ. ಇವ್ರಿಗೆಲ್ಲ ಮಾಹಿತಿ ಕೊಡಿ. ಏನಮ್ಮ, ಮಕ್ಕಳನ್ನ ಸೇರಿಸು, ದೊಡ್ಡ ಮಟ್ಟದಲ್ಲಿ ಬೆಳೀತಾರೆ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಕ್ರೈಸ್ಟ್ ಶಾಲೆಯಲ್ಲಿ ಓದಿರೋ ಮಕ್ಕಳೆಲ್ಲ ಇವತ್ತು rank students.
First rank madam.
First rank, 625ಕ್ಕೆ 625 marks ತೊಗೊಂಡಿದ್ದಾರೆ. ನಿಮ್ಮ ಮಕ್ಕಳು ಹಂಗೆ ಓದ್ಬೇಕಲ್ವಾ? ಇವ್ರು ನೋಡ್ರಿ, ಇವರು ನಮ್ಮ ಉಪನಿರ್ದೇಶಕರು, ತಹಸೀಲ್ದಾರ್ ಹೆಣ್ಮಗಳು. ನೋಡಿ, ಏಡಿ ಎಲ್ಲ ಬಂದಿದ್ದಾರೆ. ನಿಮ್ಮ ಮಕ್ಳು ಹಂಗೆ ಆಗ್ಬಾರ್ದಾ? ಹಾಂ, ನಮ್ಮ ಮಕ್ಳು ತಹಸೀಲ್ದಾರ್ ಆಗ್ಬೇಕಲ್ವಾ? ಅಲೆಮಾರಿ ಮಕ್ಕಳು ಕಳಿಸ್ತೀಯಾ? ಹಾಸ್ಟ್ಲಿಗೆ ಕಳಿಸು ಸಮಾಜ ಕಲ್ಯಾಣ ಇಲಾಖೆಗೆ, ಆಯ್ತಾ?
ಇಲ್ಲ, ಸುಮಾರು ದಿನದಿಂದ ನಾನು ಕೇಳ್ತಾವ್ರೆ, ಹಾಕಿ 2-3 ಸಲ ಹಾಕ್ಸಿದ್ರು ಕ್ಯಾನ್ಸಲ್ ಅಂತ ಬರ್ತಾ ಇದೆ.
ಇಲ್ಲ ಮೇಡಮ್.
ಜಾತಿ ಪ್ರಮಾಣ ಪತ್ರ ನಿಂದಿಲ್ಲ, ಮಕ್ಳದಿದೆಯಾ?
ಮಕ್ಕಳದು ಸ್ಕೂಲ್ ಸೇರ್ಸಿಲ್ಲ ಮೇಡಮ್.
ಮಾಡ್ತಿಲ್ಲ ಮೇಡಮ್ ಇವ್ರಾಗ.
ನೋಡ್ರಪ್ಪ, ಯಾರು ಇದು?
ನೋಡು, ಇವ್ರು ತಕೋಬೇಕು ಮೇಡಮ್.
ಯಾಕಂದ್ರೆ ಅವರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ.
ಆ ಥರ ಆಗಿದೆ. ಬಂದ್ಬಿಟ್ಟು ಖುದ್ದು ಸ್ಪೆಷಲ್
ಹೌದು.
ಕ್ಯಾಂಪ್ ಮಾಡಿ ಇಲ್ಲಿ ಎಷ್ಟು ಕುಟುಂಬ ಐಡೆಂಟಿಫೈ ಮಾಡಿ.
ಸುಮಾರು ಜನ ಅವ್ರೆ ಮೇಡಮ್, ನಿಂತವ್ರೆ, ಗೊತ್ತಿಲ್ದವ್ರಲ್ಲ.
ನೋಡಿ, ಮಕ್ಕಳಿಗೆ ಇದೆ ಅಂತ ಇವ್ರಿಗೆ.
ಈಗ ಇಲ್ಲ, ಕ್ಯಾಸ್ಟ್ ಇಲ್ಲ, ಇನ್ಕಮ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಸುಮಾರು ಕುಟುಂಬಗಳು.
ಕ್ಯಾಂಪ್ ಮಾಡಿ ಇಲ್ಲಿ ಎಷ್ಟು ಜನಕ್ಕೆ ಆ ಥರ ಸಮಸ್ಯೆ ಇದೆ, ಎಲ್ರಿಗೂ ಅನುಕೂಲ ಆಗಬೇಕು. ಇಲ್ಲೇ ಸ್ಪಾಟಲ್ಲೇ ನೀವು ಆ ಸಮಸ್ಯೆ ಬಗೆಹರಿಸ್ಬೋದು.
ಹೌದು.
ಮಾಡಿ.
ಅಷ್ಟು ಮಾತ್ರ ಮಾಡಿದ್ರೆ ಒಳ್ಳೇದು ಮೇಡಮ್.
ಯಾವಾಗ ಮಾಡ್ತೀರಿ? 15 ದಿನದಲ್ಲಿ. ಫೈನ್. 15 ದಿನದಲ್ಲಿ ಮಾಡ್ತಾರೆ ಸರ್, ಫಾಲೋ ಅಪ್ ಮಾಡಿ.
ಇದೆ ಮೇಡಮ್, ಇಲ್ಲಿ ಸುಮಾರು ಜನ ಇದ್ದಾರೆ, ದೊಡ್ಡ ಮೇಲೆ ಇದೆ.
ಶಂಕರ್.
ಎಲ್ಲ ಕೆಲ್ಸಕ್ಕೆ ಅಲ್ಲಿ ಹೋಗ್ಬಿಟ್ಟಿದ್ದಾರೆ.
ಟಾಪ್ ಲೇಟರ್ ಅದ್ರ ಬಗ್ಗೆ ಎಲ್ಲ ಮಾಹಿತಿ
ಇದ್ದಾರೆ ಮೇಡಮ್.
ಶುಭಾಭ್ಯೋದಯ ಮುಹೂರ್ತೆ ಶ್ರೀಮತಃ
ಸಮಸ್ತ
ಸಮಸ್ತ ಕುಟುಂಬ ಸರ್ವಾಪದೇಯಸ್ಯಾಂ ವಿದ್ಯಾರ್ಥಂ ಧರ್ಮಾರ್ಥಕಾಮೋಕ್ಷಾಖ್ಯ ಚತುರ್ವಿಧಂ ಫಲಪುರುಷಾರ್ಥ ಸಿದ್ಧಾರ್ಥಂ ಶಾಂತಿರಸ್ತು.
ಇಡೋಣ ಇಡೋಣ ಇಡೋಣ. 100 ಕುಟುಂಬ ಮೇಲೆ ಇದೆ ಸರ್, ನಲವತ್ತು ಇದೆ. ಎಲ್ಲಾ ತೊಂದರೆಗಳಿದೆ ನಿಮಗೆ. ಒಂದು ಸಮುದಾಯದ ಪರವಾಗಿ ಹೇಳ್ತಾ ಇದ್ದೀನಿ.
Thank you, thank you. ನಿಮ್ಮ ಹೆಸರು?
ತೊಂದರೆಗಳು ಎಲ್ಲ ನಿನ್ಗೆ ಗೊತ್ತಿರೋದೆ. ಸುಮಾರು ದಿನಗಳಿಂದ ನಾವು ನಿಮ್ಗೆ ಮಾಹಿತಿ ಕೊಡ್ತಾನೆ ಇದ್ದೀವಿ. ಅದಕ್ಕೆ ನಮಗೆ ಇವತ್ತು ನೀವು ಇಲ್ಲಿಗೆ ಬಂದಿರೋದ್ರಿಂದ ಈ ಎಲ್ಲ ಒಂದು ಮಾರ್ಗದರ್ಶನವನ್ನು ಕೊಟ್ಟು ಹೋದರೆ ನಮ್ಗೆ ತುಂಬ ಒಳ್ಳೆಯದಾಗ್ತದೆ. ನೀವು ಇವತ್ತು ನಮ್ಮ ತುಂಬ ಧನ್ಯವಾದಗಳು. ಇಲ್ಲಿ ಎಲ್ಲ ಇವತ್ತು ನಮ್ಮದು ತುಂಬ ತೊಂದರೆ ಇದೆ ಮೇಡಮ್. ಅಲೆಮಾರಿಗಳ ಬಗ್ಗೆ ಇಲ್ಲ ಮೇಡಮ್ ಅವರು, ಇಲ್ಲ ಇಲ್ಲ.
ಇದೆಯಾ? ನಿವೇಶನನೂ ಇಲ್ಲ, ವಸತಿನೂ ಇಲ್ಲ, ಒಟ್ನಲ್ಲಿ ನೆಲೆ ಬೇಕು ನಿಮ್ಗೆ ಅಷ್ಟೇ ಅಲ್ವಾ? ಅದ್ರ ಬಗ್ಗೆ ಮಾತಾಡೋಣವಾ?
ಇದು ಒಳ್ಳೆ ಜಾಗ ಮೇಡಮ್ ಅವರು ಈ ಡಿಸ್ಟಿಕ್ನಲ್ಲಿ, ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ನಲ್ಲಿ ಹೆಚ್ಚು ಕ್ರಾಸ್ ಜಾಗ ಇಲ್ಲ.
ಜಾಗ ಒಳ್ಳೇದು, ಬಟ್ ನಿಮ್ ಜಾಗನೇ ಇಲ್ವಲ್ಲ.
ಅದಕ್ಕೆ
ಶಿಡ್ಲಘಟ್ಟ ತಾಲೂಕಿನ ಎಚ್ ಕ್ರಾಸ್ನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ನನ್ನೆಲ್ಲ ಅಲೆಮಾರಿ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಅಭಿಮಾನಪೂರ್ವಕವಾದ ಪ್ರೀತಿಪೂರ್ವಕವಾದ ನಮಸ್ಕಾರಗಳನ್ನ ಸಲ್ಲಿಸ್ತೇನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು, ನಮ್ಮ ನಿಗಮದ ವಿಶೇಷ ಕರ್ತವ್ಯಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಅವರು, TW ಅವರು, ಹಾಗೆ ಇದೇ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಇವತ್ತು ಯಾಕೆ ಇವರೆಲ್ಲ ಬಂದಿದ್ದಾರೆ ಅನ್ನೋದೆಲ್ಲ ನಿಮಗೆ ಗೊತ್ತಿತ್ತು. ನಾವು ಬಂದಿರ್ತಕ್ಕಂಥದ್ದು ನಿಮ್ಮ ಸಮಸ್ಯೆ ಏನು, ನಿಮ್ಮ ಅಹವಾಲುಗಳೇನು, ನಿಮ್ಮ ಕುಂದುಕೊರತೆಗಳೇನು ಅನ್ನೋದನ್ನ ವಿಚಾರ ಮಾಡಲಿಕ್ಕೆ ನೇರವಾಗಿ ಮುಕ್ತವಾಗಿ ನಿಮ್ಮ ಹತ್ರನೇ ಮಾತಾಡಬೇಕು ಅಂತ ನಿಮ್ಮ ಸ್ಥಳಕ್ಕೆ ಬಂದಿದ್ದೀನಿ. ಇದುವರೆಗೂ ನೀವು ಯಾರು ನನಗೆ ಬನ್ನಿ ಅಂತ ಕರ್ದಿಲ್ಲ, ನಿಮ್ಮ ಸಮಸ್ಯೆಗಳ ಬಗ್ಗೆ ನನಗೇನು ಹೇಳಿಲ್ಲ. ಆದ್ರೆ ನಾನು ಕೂಡ ಅಲೆಮಾರಿ ಪರಿಶಿಷ್ಟ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಗಳು. ನನ್ಗೆ ಗೊತ್ತಿದೆ ನಮ್ಮವ್ರ ಸಮಸ್ಯೆ. ನಾನು ಈ ಸ್ಥಾನಕ್ಕೆ ಅಂದ್ರೆ ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಆಗದೆ ಈ ಒಂದು ಚೇರ್ ಮೇಲೆ ಬಂದು ಕುತ್ಕೋಬೇಕು ಅಂದ್ರೆ ಸಾಕಷ್ಟು ಸವಾಲುಗಳನ್ನ ಎದುರಿಸ್ಕೊಂಡು, ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ಕೊಂಡು, ಅವಕಾಶ ವಂಚಿತ ಸಮುದಾಯದಲ್ಲಿ ಹುಟ್ಟಿ ತುಂಬಾ ನೋವನ್ನು ಉಂಡಿ ಈ ಸ್ಥಾನಕ್ಕೆ ಬಂದಿದ್ದೀನಿ, ಸ್ಟ್ರಗಲ್ ಮಾಡಿ ಬಂದಿದ್ದೀನಿ. ಅದ್ರ ಜೊತೆನಲ್ಲಿ ನಮ್ಮವ್ರನ್ನ ನಾನು ಮುಖ್ಯವಾಹಿನಿಗೆ ತಗೊಂಡೋಗ್ಬೇಕು, ಈ ಸಮಾಜದಲ್ಲಿ ಎಲ್ಲರಂತೆ ಅವರು ಸಮಾನ ಜೀವನ ಮಾಡಬೇಕು, ಮೂಲತಃ ನಮ್ಗಿರ್ತಕ್ಕಂಥ ನೆಲೆ ಭೂಮಿಯ ಸಮಸ್ಯೆ ನಾವು ಬಗೆಹರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ರಾಜ್ಯದ ಎಲ್ಲಾ ಜಿಲ್ಲೆಗಳು ಪ್ರವಾಸ ಮಾಡ್ಲಿಕ್ಕೆ ನಾನು ಹೊರಟಿದ್ದೀನಿ. ನಮ್ಮ ಚಿಕ್ಕಬಳ್ಳಾಪುರ ಸೇರಿದ್ರೆ 16ನೇ ಜಿಲ್ಲೆ ನಾನು ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು. ನಾನು ಇಲ್ಲಿಗೆ ಬಂದಿರ್ತಕ್ಕಂಥದ್ದು. ಇಲ್ಲಿ ಚನ್ನದಾಸರು ಇದ್ದೀರಿ, ಮೇದಾರ್ ಇದ್ದೀರಾ, ಮ್ಯಾದರ್ ಇದ್ದೀರಿ, ಕೊರಮ ಕೊರ್ಚ ಇದ್ದೀರಿ, ಸಾಕಷ್ಟು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿಗಳೆಲ್ಲ ಇಲ್ಲಿದ್ದೀರಿ.
ಮೇದರ್ ಜಾಸ್ತಿ ಇದ್ದಾರೆ ಸರ್.
ಆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದಾಗ ಮೊದಲು ಇಲ್ಲಿ ಭೇಟಿ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ನಾನು ನಿಮ್ಮ ಹತ್ರ ಭಾಷಣ ಮಾಡೋಕ್ ಬಂದಿಲ್ಲ. ನಮ್ಮ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳು, ಕಾರ್ಯಕ್ರಮಗಳು ನಮ್ಮ ಒಂದು ಆರ್ಥಿಕ ಅಭಿವೃದ್ಧಿಗಾಗಿ ಮಾಡಿದ್ದೀವಿ. ನಮ್ಮ ಇಲಾಖೆಯಿಂದ, ನನ್ನ ನಿಗಮದಿಂದ ಮಾಡ್ತಾ ಇದೀವಿ. ಆದ್ರೆ ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇಲ್ಲ, ಜಾಗೃತಿ ಇಲ್ಲ. ಆ ಜಾಗೃತಿಯನ್ನ ಮೂಡಿಸುವಂತ ಕೆಲಸವನ್ನ ಈಗೇನು ನೀವೆಲ್ಲ ಸೇರ್ಕೊಂಡು ಇಷ್ಟೊಂದು ಅದ್ದೂರಿಯಾಗಿ ತುಂಬಾ ಅಭಿಮಾನದಿಂದ ನನ್ನನ್ನು ಬರ್ಮಾಡ್ಕೊಳ್ಳೋಕೆ ಸಂಘಟನೆ ಮಾಡಿದೀರಲ್ಲ, ಈ ಕಾರ್ಯಕ್ರಮ ಏನಾಗ್ಬೇಕು ಅಂತಂದ್ರೆ ಕೇವಲ ನಾಯಕರುಗಳಿಗೆ ನಾಯಕರುಗಳಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥದ್ದು ಹಾರ ತುರಾಯಕ್ಕಂತ ಸ್ಟೇಜ್ ಆಗ್ಬಾರ್ದು, ಇದು ವೇದಿಕೆ ಆಗ್ಬಾರ್ದು. ಮಾಹಿತಿ ತಿಳ್ಕೊಳ್ಳೋಂಥ ಸ್ಟೇಜ್ ಆಗ್ಬೇಕು, ಜಾಗೃತಿ ಮೂಡಿಸುವಂಥ ಸ್ಟೇಜ್ ಆಗ್ಬೇಕು. ಇಲ್ಲಿ ವರ್ಕ್ಶಾಪ್ಸ್ ಆಗ್ಬೇಕು, ಇಲ್ಲಿ ಶಿಬಿರಗಳಾಗಬೇಕು, ನಮ್ಮವರಿಗೆ ಜಾಗೃತಿಯನ್ನು ಮೂಡಿಸ್ಬೇಕು. ಆ ನಿಟ್ಟಿನಲ್ಲಿ ನೀವು ಸಮುದಾಯ ಸಂಘಟನೆಯ ಮುಖಂಡರು ಆ ಕೆಲಸ ಮಾಡಬೇಕು. ನಿಮಗೆ ಸಹಕಾರ ಮಾಡ್ತಾರೆ. ನಿಮ್ಗೆ ಏನೇ ಸಮಸ್ಯೆ ಇದ್ರು, ನಿಮ್ಗೆ ಏನೇ ಮಾಹಿತಿ ಬೇಕು ಅಂದ್ರೂ ಈ ಥರದೊಂದು ವೇದಿಕೆ ಮಾಡಿದ್ರೆ ಅವ್ರು ಬಂದು ಖಂಡಿತ ಹೇಳ್ತಾರೆ. ನಮ್ಮ AD ಇದ್ದಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾರೆ, ತಹಸೀಲ್ದಾರ್ ಅವರು ಇದ್ದಾರೆ, ನಮ್ಮ DD ಅವರು ಸಮಯ ಅವರು ಬರ್ತಾರೆ. ಆ ರೀತಿ ಕೆಲಸಗಳಾಗಬೇಕು. ಅದ್ರ ಜೊತೆನಲ್ಲಿ ಶಾಶ್ವತವಾಗಿ ನಮಗೆ ನೆಲೆ ಬೇಕು. ನಮ್ಗೆಲ್ಲ ಸಮಸ್ಯೆ ಬಗೆಹರಿಬೇಕು ಅಂತಂದ್ರೆ ನೆಲೆ ಬೇಕು. ನೆಲೆ ಇತ್ತು ಅಂತಂದ್ರೆ ಸಾಮಾಜಿಕವಾಗಿ ನಾವು ಮುಖ್ಯವಾಗಿ ಬರ್ಲಿಕ್ಕೆ ಅನುಕೂಲ ಆಗ್ತದೆ. ನಾವು ಶಿಕ್ಷಣ ಮಾಡ್ಬೋದು, ನಮ್ಮದೇ ಆದ ಉದ್ಯೋಗನ ನಾವು ಇರೋ ಜಾಗದಲ್ಲೇ ಮಾಡ್ಬೋದು. ಇವತ್ತು ನೆಲೆ ಇಲ್ದಿರೋದ್ರಿಂದ ಹೊಟ್ಟೆಪಾಡಿಗೋಸ್ಕರ ನಾವು ಬೀದಿ ಬೀದಿ ಅಲ್ಕೊಂಡು, ಊರೂರು ಅಲ್ಕೊಂಡು ಅಲೆಮಾರಿಗಳಾಗಿದ್ದೀವಿ ಅಲ್ವಾ? ನಮ್ಮ ಕುಲವೃತ್ತಿನೇ ಬಿಟ್ಬಿಟ್ಟಿದೀವಿ. ಇವತ್ತು ಪ್ಲಾಸ್ಟಿಕ್ಕು ಕೂದಲು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಅದೇನೇ ಇದ್ರೂ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಪಾರಂಪರಿಕ ವೃತ್ತಿ, ನಮ್ಮ ಧಾರ್ಮಿಕ ಆಚರಣೆಗಳು ಇವು ಜೊತೆ ಜೊತೆನಲ್ಲಿ ನಮ್ಮ ಉಳಿವು ಬಹಳ ಮುಖ್ಯ ಆಗಿರ್ತದೆ. ಸಮಾಜ ಈಗ ಬಹಳ ಮುಂದುವರೆದ್ಬಿಟ್ಟಿದೆ, ಬಹಳ ಮುಂದೆ ಹೋಗಿದೆ, ಸಾಕಷ್ಟು ಯೋಜನೆಗಳಿದೆ. ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ನಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಿ, ಹಾಸ್ಟೆಲ್ಸ್ಗಳಿಗೆ ಸೇರಿಸಿ, ಒಳ್ಳೊಳ್ಳೆ ಸೌಲಭ್ಯಗಳಿದೆ. ಇವತ್ತು ನೀವೇನು ಹವಾಲ್ ಕೊಡ್ತೀರಿ, ಬಾಯಿ ಮಾತಲ್ಲಿ ನಾನು ಏನು ಸ್ವೀಕಾರ ಮಾಡೋದಿಲ್ಲ. ಯಾಕೆಂತಂದ್ರೆ ಸರ್ಕಾರದ ಮಟ್ಟದಲ್ಲಿ ಕಡತ ಮಾತಾಡುತ್ತೆ, ಪತ್ರ ಮಾತಾಡುತ್ತೆ. ನಾನು ಮಾತಾಡೋದಿಲ್ಲ, ನೀವು ಮಾತಾಡೋದಿಲ್ಲ. ಪತ್ರ ವ್ಯವಹಾರ ಮಾಡಿದ್ರೆ ಮಾತ್ರ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗೋದು. ಹಾಗಾಗಿ ವಿದ್ಯಾವಂತರಿದ್ದೀರಿ ಇಲ್ಲಿ, ವಿದ್ಯಾವಂತರು ಇಲ್ಲದೆ ಏನಿಲ್ಲ. ಅಕಸ್ಮಾತ್ ಇಲ್ಲ ಅಂದ್ರೂ ಸಹ ನಮ್ಮ ಅಧಿಕಾರಿಗಳಿಗೆ ಹೇಳಿ ನಿಮ್ದೇನಿದೆ ಮನವಿಯನ್ನ, ನಿಮ್ಮ ಅಹವಾಲನ್ನ ಪತ್ರ ಮುಖೇನ ವ್ಯವಹಾರ ಮಾಡಿ, ಅದಕ್ಕೆ ಖಂಡಿತವಾಗ್ಲೂ ಸ್ಪಂದಿಸಿ ಅದಕ್ಕೆ ಸಂಬಂಧಪಟ್ಟ ಸೂಕ್ತ ಕ್ರಮವನ್ನು ತಗೊಳ್ಳಿಕ್ಕೆ ನಮ್ಮ ಅಧಿಕಾರಿಗಳಿಗೂ ಸೂಚಿಸ್ತೀನಿ. ನಾನು ಸಹ ನಿಮ್ಮ ಜೊತೆನೆಲ್ಲ ಯಾವಾಗಲೂ ಇರ್ತೀನಿ ಅಂತ ಹೇಳ್ತಾ, ಇವತ್ತು ಎಷ್ಟು ಗಂಟೆಗೆ ನಾವು ಆರ್ಗನೈಸ್ ಮಾಡಿರೋದು?
8:30.
2 ಗಂಟೆಯಿಂದ 3:30ವರೆಗೂ. ಸ್ಥಳ ಹೇಳಿ.
Chikkaballapur ZP meeting hall.
Chikkaballapur ZP meeting ಅಲ್ಲಿ ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಇವತ್ತು ನಮ್ಮ LC ST ಮತ್ತು ಅರಣ್ಯ ಆದಿವಾಸಿಗಳ ಸಂಪೂರ್ಣ ಅಹವಾಲುಗಳನ್ನ ತಗೋಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಅಲ್ಲಿ ಸಭೆಯನ್ನ ಆಯೋಜನೆ ಮಾಡಿದ್ದೇನೆ. ತಾವೆಲ್ಲ ಮತ್ತು ನಿಮ್ಮ ಸ್ನೇಹಿತರು, ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಊರಿನಲ್ಲಿ ಯಾರೇ ಸಮುದಾಯ, ನಾವು 99 ಸಮುದಾಯ ಬರ್ತೀವಿ. 51 ಪರಿಶಿಷ್ಟ ಜಾತಿ, 23 ಪರಿಶಿಷ್ಟ ಪಂಗಡ ಹಾಗೂ 25 ಅರಣ್ಯ ಆದಿವಾಸಿಗಳು ಈ ಒಳಗೊಂಡಂತೆ ಈ ನಿಗಮ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು.
24.
ಎಲ್ಲರಿಗೂ ಮಾಹಿತಿ ಸಿಗಬೇಕು. ನಾನು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಬಂದಿಲ್ಲ, ಇಲ್ಲಿ ಸಮಸ್ತ ಅಲೆಮಾರಿಗಳ ಪರವಾಗಿ ಬಂದಿದ್ದೀನಿ. ಅವ್ರಿಗೆಲ್ಲ ತಿಳಿಸಿ ಆ ಹಾಲ್ ತಗೊಳ್ಳೋಂಥ ಗ್ರೀವಿಯನ್ಸ್ ಸಭೆಯಲ್ಲಿ ತಾವೆಲ್ಲ ಬಂದ್ಬಿಟ್ಟು ನಿಮ್ಮ ಸಮಸ್ಯೆಗಳನ್ನ ಪತ್ರ ಮುಖೇನ ಕೊಡಿ. ಪತ್ರ ಮುಖೇನ ಕೊಟ್ಟರೆ ಮಾತ್ರ ನಾನೇನಾದ್ರೂ ಕ್ರಮ ತಗೊಳಕ್ಕಾಗತ್ತೆ, ನನ್ನ ಅಧಿಕಾರಿಗಳಿಗೆ ನಿರ್ದೇಶನ ಕೊಡೋಕ್ಕಾಗತ್ತೆ. ನಮ್ ಕೆಲಸ ಆಗ್ಬೇಕಷ್ಟೇ, ಆಯ್ತಾ? ಕೇಳ್ಬೇಕು. ಓಕೆ, ಜೈ ಅಲೆ. ವೆಂಕಟೇಶ್ ಅವರೇ, ಎಷ್ಟು ಕುಟುಂಬ ಇದೆ ಅನ್ನೋ ಮಾಹಿತಿ ತಗೊಂಡು ಯಾರ್ಯಾರು ಏನೇನು ವೃತ್ತಿ ಮಾಡ್ತಾ ಇದಾರೆ, ಅದರಲ್ಲೂ ಬಿದಿರು ಬೊಂಬು ಬಳಸ್ಕೊಂಡು ಅದು ಸಲಕರಣೆ ಮಾಡ್ಕೊಂಡು ಅದೇ ಹೊಟ್ಟೆಪಾಡು ನಮ್ಮ ಮೇದಾರ್ಗೆ.
120 ಮನೆನೂ ಬಿದಿರು ಕೆಲಸನೇ ಮೇಡಮ್.
ಅದು ಬಿದಿರಿನ ಸಮಸ್ಯೆ ಸಾಕಷ್ಟು ಇದೆ, ಮಾರ್ಕೆಟ್ ನಲ್ಲಿ ತುಂಬಾ ಸಮಸ್ಯೆ ಇದೆ.
ಹೌದು ಮೇಡಮ್,
ಅದೇನಿದೆ ನಿಮ್ಮ ಅಹವಾಲು ಅದನ್ನು ಸಹ ಪಟ್ಟಿ ಮಾಡಿಬಿಟ್ಟು ನನಗೆ ಕೊಡಬೇಕು.
ಹೌದು ಮೇಡಮ್,
ಅದ್ರ ಬಗ್ಗೆ ನಾನು ಮುಖ್ಯಮಂತ್ರಿಗಳ ಹತ್ರ ಮತ್ತೆ ನಮ್ಮ ಸಚಿವರ ಹತ್ರ ಪ್ರಸ್ತಾವನೆ ಇಡ್ತಾ ಇದ್ದೀನಿ.
ಸರಿ ಮೇಡಮ್.
ಆಗ್ಲೇ ನಾನು ನಮ್ಮ ನಿಗಮದ ನಮ್ಮ ನಿಗಮದ ವತಿಯಿಂದ, ಅಂದ್ರೆ ಮೇದಾರ ನಿಗಮ ಪ್ರತ್ಯೇಕ ನಿಗಮ ಆಗಿದೆ, ಅದಕ್ಕೆ MOA OA ಎಲ್ಲ ರೆಡಿ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನೀವು ಎಚ್ಚೆತ್ಕೋಬೇಕು. ಹಾಗಾಗಿ ನಿಮ್ಗೆ ಅಂಕಿಅಂಶ ನಮಗೆ ಕೊಟ್ಟಿಲ್ಲ ಅಂದ್ರೆ, ನಿಮ್ಮ ಅಂಕಿಅಂಶ ಇಲ್ಲ ಅಂತಂದ್ರೆ ಯಾವ ರೀತಿ ನಿಮ್ಗೆ ಪೂರಕವಾಗಿ ಯೋಜನೆಗಳನ್ನ ಮಾಡ್ಬೋದು ಅನ್ನೋದು ನಮಗೆ ಸಿಗಲ್ಲ, ಮಾಹಿತಿ ಸಿಗಲ್ಲ. ಜಿಲ್ಲೆಗೆ ಸಂಬಂಧ ಆಯ್ತಾ? ಆಗ್ಬೋದಾ? ಇನ್ನೊಂದ್ಸರಿ ಹೇಳಿ, ಜೈ ಅಲೆಮಾರಿ. ಆಯ್ತಪ್ಪ. Mobile number ಎಲ್ಲ ಸಾಕತ್ತಪ್ಪ?